ನಮ್ ಸ್ವೀಟಿ ತರನೇ ಇರೋ ಹೆಣ್ಮಗುನ ನೋಡ್ದೆ.
ಹೆಣ್ಮಗು ಹೆಣ್ಮಗು ಓ.
ಹಾಯ್ ಹಲೋ ನಮಸ್ತೆ. ಇವತ್ತು ನಾನ್ ಬೆಳಗ್ಗೆ ಎದ್ದಿದ್ದು ಏಳು ಗಂಟೆ ಆದ್ಮೇಲೆ. ಆಮೇಲೆ ಆಚೆ ಬಂದು ನಮ್ ಟಾಮ್ ಅಣ್ಣಂಗೆ ಅರ್ಧ ಬಟ್ಲು ಹಾಲು ಅನ್ನ ಹಾಕ್ತೆ. ಇದನ್ನೆಲ್ಲ ತಿಂದು ಟಾಮ್ ಅಣ್ಣ ಗಡತ್ತಾಗಿ ನಿದ್ದೆ ಮಾಡ್ತಾನೆ ಬೆಳ್ ಬೆಳಗ್ಗೆನೆ.
ಆಯ್ತು, ಆಮೇಲೆ?
ಆಮೇಲೆ ಮನೆ ಒಳಗ್ ಬಂದ್ರೆ ನಮ್ಮಮ್ಮ ಹಾಲು ಕುಸ್ಬಿಟ್ಟಿದ್ರು. ಇದೇ ಕೆಲ್ಸ ನಾನ್ ಮಾಡಿದ್ರೆ ಮಕ್ ಮಕ್ ಉಗ್ಯೋರು. ಆದ್ರೆ ನಮ್ಮಮ್ಮ ಮಾಡಿದ್ಕೆ ಇವತ್ತು ಗುರುವಾರ ರಾಯರುವಾರ ಅಂತ ಸುಮ್ನಾಗ್ಬಿಟ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಈ ಚಿತ್ರಾನ್ನನು ತಿನ್ನಕ್ ಬಿಡಲ್ಲ ಗುರು ಇವನು.
ಏ, ನಿನ್ ಮನೆ ಏನ್ ವರ್ಷ ಬತ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು.
ಆಮೇಲೆ ನಾನು ಯಾವ್ದೋ ಚೂಡಿದಾರ್ ಟಾಪ್ಗೆ ಯಾವ್ದೋ ವೇಲ್ ಹಾಕೊಂಡು ಕಲರ್ಫುಲ್ ಬಳೆ ಹಾಕೊಂಡು ಈಗ ರೆಡಿಯಾಗಿ ಗೌಡ್ಗೆರೆಗೆ ಬಂದ್ವಿ. ಇದು ನಾನು ನಿನ್ನೆ ಕೂಡ ಹೇಳಿದ್ದೆ, ಅದು ಪಾರ್ಟ್ ಒನ್ ಮಿನಿ ವ್ಲಾಗ್ ಆದ್ರೆ ಇದು ಪಾರ್ಟ್ ಟೂ ಮಿನಿ ವ್ಲಾಗ್ ಆಗಿರುತ್ತೆ. ಈ ಜನ ಜಂಗುಳಿಲಿ ದೇವ್ರ ದರ್ಶನ ಮಾಡಿ ನಾವು ಕೂಡ ಈ ಸ್ಟ್ಯಾಚು ಮುಂದೆ ಫೋಟೋ ಹೊಡ್ಸ್ಕೊಂತ ಇದ್ದೋ. ಇವತ್ತಿನ ಫೋಟೋಗ್ರಾಫರ್ ಇವರೇ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಪಾಪ ನಮ್ ಫೋಟೋ ತೆಗಿಯೋದಲ್ದೆ ಬೇರೆಯವ್ರ ಫೋಟೋನು ತೆಗಿತಾ ಇದ್ಲು ನನ್ ತಂಗಿ. ಇನ್ನ ಅನ್ನ ದಾಸೋಹದ ಹತ್ರ ಒಂದ್ ಸ್ಲೋಗನ್ ಹಾಕಿದ್ರು. ಆ ಸ್ಲೋಗನ್ ಏನಂದ್ರೆ, ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರ್ಷ ಬೇಕು ಅಂತ. ಇದೆಷ್ಟು ನಿಜವಾದ ನುಡಿಮುತ್ತು ಅಲ್ವಾ?
ಹೌದು.
ಹೌದು.
ನಾವು ದೇವಸ್ಥಾನಕ್ಕೆ ಹೋಗಿದೀವಿ ಅಂತ ಗೊತ್ತಾಗೋದೇ ನಮ್ಮ ಮನೆ ನೋಡಿ. ಯಾಕಂದ್ರೆ ಮೂರ್ ಮೂರ್ ತರ ಕುಂಕುಮ ಇಕ್ಕಿರ್ತೀವಲ್ಲ, ಗೊತ್ತಾಗ್ಬಿಡುತ್ತೆ ಬಿಡಿ. ಬಸ್ ಇಳ್ದಿದ ತಕ್ಷಣ ನಾವು ಬಂದಿದ್ದೆ ಗೋಬಿ ತಿನ್ನೋಕೆ. ನಮ್ಮ ಅಮ್ಮಂಗ್ ಟ್ಯಾಕ್ಸ್ ಹಾಕಿ ಗೋಬಿ ತಿಂದು ನೆಕ್ಸ್ಟ್ ಬಂದಿದ್ದೆ ನಾವು ನಮ್ಮ ಅಜ್ಜಿ ಮನೆಗೆ. ನನ್ ಕಂದಮ್ಮ ನೋಡಿ ಇಲ್ಲೇ ಅವಳೆ. ಇವತ್ ನನಗ್ ಖುಷಿ ಆಗಿದ್ ಏನಪ್ಪಾ ಅಂತ ಅಂದ್ರೆ ನಮ್ ಸ್ವೀಟಿ ತರಾನೇ ಇರೋ ಹೆಣ್ಮಗುನ ನೋಡ್ದೆ.
ಹೆಣ್ಮಗು ಹೆಣ್ಮಗು ಓ.
ಬರೀ ಇಂಥದೆಯಾ?
ನನ್ ತಂಗಿಗ್ ಬಾಯ್ ಹೇಳಿ ನಾವು ಕೂಡ ನಮ್ಮ ಮನೆ ಕಡೆಗ್ ಬಂದು. ಇವತ್ತಿನ ಕತೆ ಇಷ್ಟೇ. ಸಿಗುವ ಮತ್ತೆ. Tata, bye bye.
Bye bye, tata.